ಕಾರ್ಯಕ್ರಮದ ಉದ್ಘಾಟನಾ
ಅತಿಯಾದ ನೀರು, ಅತಿಯಾದ ಗೊಬ್ಬರ ಮತ್ತು ಅತಿಯಾದ ರಾಸಾಯನಿಕ ಬಳಸುವುದರಿಂದ ಭೂಮಿಯ ಸತ್ವ ಕಳೆಯುತ್ತದೆ. ಇವೆಲ್ಲವನ್ನ ಬಳಸಿ ಬೆಳೆದ ತರಕಾರಿ ಸೇವನೆಯಿಂದ ಮನುಷ್ಯ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಅಥಣಿ ಶಾಸಕ Laxman Savadi ಹೇಳಿದರು. ಅಥಣಿ ಕೃಷಿ ಇಲಾಖೆ ಆವರಣದಲ್ಲಿ ತುಂತುರು ನೀರಾವರಿ ಉಪಕರಣಗಳನ್ನು ರೈತ ಫಲಾನುಭವಿಗಳಿಗೆ ವಿತರಿಸಿ ಮಾತನಾಡಿದರು. ಅವರು ಸಾವಯವ ಕೃಷಿ ಮಾಡುತ್ತಿರುವ ರೈತರು ಫಲವತ್ತಾದ ಬೆಳೆ ಬೆಳೆಯಬಹುದು, ಅತಿಯಾಗಿ ರಾಸಾಯನಿಕ ಬಳಸದಂತೆ ರೈತರಿಗೆ ಕಿವಿ ಮಾತು ಹೇಳಿದರು. ಇನ್ನು ಸಾಲ ಬಾಧೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ ರೈತನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರದ ಆದೇಶ ಪ್ರತಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ, ಬೆಳಗಾವಿ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವನಗೌಡ ಪಾಟೀಲ್, ಅಥಣಿ ತಹಸೀಲ್ದಾರ್ ವಾಣಿಯು, ತಾಲೂಕು ಪಂಚಾಯತ್ ಅಧಿಕಾರಿ ಶಿವಾನಂದ್ ಕಲ್ಲಾಪುರ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಆದ್ರೆ ಹಣ ಎದಕ್ಕೆ ಗಳಿಸಿದೆ ಅಂತಂದ್ರೆ, ಬೆಳಗಾವದೊಳಗೆ ಒಂದು ಕ್ಯಾನ್ಸರ್ ಆಸ್ಪತ್ರೆ ಕಟ್ಟಾಕತ್ತಾರು, ಮುಂದೆ ನನಗೆ ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದಾಗ ನನ್ನ ಕ್ಯಾನ್ಸರ್ ಆಪರೇಷನ್ ಮಾಡ್ಕೊಳಕ್ ಆ ದುಡ್ಡು ಬೇಕು ಅಂತ ಹೇಳಿ ಆ ದುಡ್ಡು ಗಳಿಸಕತ್ತ. ನೀವು ಇವತ್ತ ತಲೆ ಒಳಗೆ ಇಟ್ಕೋರಿ. ಹಿಂದೆ ನಾನು ಕೃಷಿ ಸಚಿವನಾದಂಥ ಸಂದರ್ಭದಲ್ಲಿ ಕೆಲವೊಂದು ವಿಜ್ಞಾನಿಗಳು ನಾವು ಅವರು ಚರ್ಚೆ ಮಾಡಿದಾಗ ಅವರು ಹೇಳಿದ್ದೇನೆಂದ್ರೆ, ಮುಂದಿನ 20 ವರ್ಷದಲ್ಲಿ ಜಿಲ್ಲೆಗೊಂದು ತಾಲೂಕಕ್ಕೊಂದು ಕ್ಯಾನ್ಸರ್ ಆಸ್ಪತ್ರೆಗಳನ್ನ ನಾವು ತೆಗಿಬೇಕಾಗ್ತದೆ. ಯಾತಕ್ಕೆ ಅಂತ ಕೇಳಿದ್ರೆ, ನಾವು ಬಳಸ್ತಕ್ಕಂಥ ರಾಸಾಯನಿಕ ಗೊಬ್ಬರ, ನಾವು ಬಳಸ್ತಕ್ಕಂಥ ಕ್ರಿಮಿನಾಶಕ ಅತಿಯಾದ ಬಳಸೋದ್ರಿಂದ ಇವತ್ತಿನ ದಿನಮಾನದಲ್ಲಿ ಕ್ಯಾನ್ಸರ್ದ ರೇಟ್ ಹೆಚ್ಚು ಹೆಚ್ಚಾಕೈತಿ ಅಂತಂದ್ರೆ, ಎಲ್ಲಾ ರೋಗಗಳಿಗಿಂತಲೂ ಅತಿ ಹೆಚ್ಚು ಕ್ಯಾನ್ಸರ್ ಬರಕ್ ಹತ್ತಿದ ಕಾರಣ ಏನಂತಂದ್ರೆ, ನಮಗೇನು ನಶೆ ಹೋಗೈತಲ್ಲ, ದೌಡ್ ಸಾವುಕಾರ ಆಗ್ಬೇಕು ಮತ್ತು ದೌಡ್ ನಾವು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅದರದ ಪರಿಣಾಮ.